ವೇದವಲ್ಲಿ ಮತ್ತು ಪದ್ಮಲತಾ ಪ್ರಕರಣ ಏನು?
ನೋಡಿ, ವೇದವಲ್ಲಿ
ಆಗ ಮೋಹನ್ ಬೋಳಂಗಡಿ ಅವರು ಏನಾದ್ರೂ ಆಗ ಇದ್ರ ಏನ್ ಕತೆ?
ಇಲ್ಲ, ವೇದವಲ್ಲಿ ಪ್ರಕರಣ ಆಗುವಾಗ ನಾನು ಫೀಲ್ಡಲ್ಲಿ ಇರಲಿಲ್ಲ. ಪದ್ಮಲತಾ ಪ್ರಕರಣ ಆಗುವಾಗ ನಾನು ಆ ಪ್ರಕರಣವನ್ನು ರಿಪೋರ್ಟ್ ಮಾಡಿದವನು.
ಎಸ್, ಏನದು ಪ್ರಕರಣ ಏನು?
ಯಾವುದು ವೇದವಲ್ಲಿದ್ದು ಹೇಳಬೇಕಾ?
ವೇದವಲ್ಲಿ ಏನು, ಪದ್ಮಲತಾ ಏನು?
ವೇದವಲ್ಲಿದ್ದು ಪ್ರಕರಣ ನಾವು ಪದ್ಮಲತಾ ಪ್ರಕರಣದ ತನಿಖೆ ಮಾಡುವ ಅದನ್ನು ರಿಪೋರ್ಟ್ ಮಾಡಲಿಕ್ಕಂತ ಹೋದಂಥ ಸಂದರ್ಭದಲ್ಲಿ ನಾನು 2 ದಿನ ಧರ್ಮಸ್ಥಳದಲ್ಲಿದ್ದೆ.
ಪದ್ಮಲತಾ ಹೇಳಿ, ಪದ್ಮಲತಾ ಏನು? ಓಕೆ
ನಾನು ಇದ್ದೆವು, ಚಂದ್ರಶೇಖರ್ ತಗಡೂರು ಅಂತೇಳಿ ಕರ್ನಾಟಕ ಕ್ರೈಮ್ ನ್ಯೂಸ್ ಅಂತ ಪತ್ರಿಕೆ ಇತ್ತು, ಲಂಕೇಶಿಂದ ಬಿಟ್ಟವರು ಕರ್ನಾಟಕ ಕ್ರೈಮ್ ನ್ಯೂಸ್ ಅಂತ ಪತ್ರಿಕೆ ಮಾಡಿದರು.
ಓಕೆ
ಅವರು ಬಂದಿದ್ದರು. ಎಲ್ಲರೂ ಧರ್ಮಸ್ಥಳದಲ್ಲಿ ಅದರ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡಿದ್ದೆವು. ಯಾಕಂತ ಹೇಳಿದರೆ ಪದ್ಮಲತಾ SDM ಕಾಲೇಜಿನ ಸ್ಟೂಡೆಂಟ್.
ಓಕೆ
ಅವಳು ಸಂಜೆ 4:30 ಗಂಟೆ ಹೊತ್ತಿಗೆ ವಸಂತ ಎಂಬವನ ಜೀಪಿನಲ್ಲಿ ಬಂದು ಧರ್ಮಸ್ಥಳ ಮಹಾದ್ವಾರದ ಹತ್ತಿರ ಇಳಿದಿದ್ದಾಳೆ.
ಹ್ಮ್ ಹ್ಮ್
ಅಲ್ಲಿಂದ ಲೆಫ್ಟಿಗೆ ಅವಳ ಮನೆ ಮುಳಿಕಾರು ಅಂತ ಹೇಳಿ ಅಲ್ಲಿಗೆ ಹೋಗಬೇಕು.
ಓಕೆ
ಅಲ್ಲಿ ಇಳಿದಿದ್ದಾಳೆ, ಮನೆಗೆ ಹೋಗಿದ್ದಾಳೆ. ಅದರ ನಂತರ ಅವಳು
ಓಕೆ
ನಾಪತ್ತೆಯಾಗಿದ್ದಾಳೆ. ಆಯಿತಾ? ಈ ವಸಂತ ಕಾರ್ಯತರ್ಕದವನು, ಅವನಿಗೂ ಪದ್ಮಲತನಿಗೂ ಲವ್ ಎಫ್ಐಆರ್ ಇತ್ತು ಅಂತ ಹೇಳಿ ಆಗ ಮಾಹಿತಿಗಳು ಇತ್ತು.
ಓಕೆ
ಇತ್ತ ಇಲ್ವಂತ ಗೊತ್ತಿಲ್ಲ.
ಓಕೆ, ನಮಗೆ ಅಗತ್ಯ ಇಲ್ಲ ಬಿಡಿ, ಲೀವ್ it.
ಆದರೆ ಅವಳು ನಾಪತ್ತೆಯಾದ ಮರುದಿನ ವಸಂತ ನಾಪತ್ತೆಯಾದ. ಪದ್ಮಲತಾ ತಂದೆ ದೇವಾನಂದ್,
ಓಕೆ,
ಕಮ್ಯುನಿಸ್ಟ್ ಪಕ್ಷದ ಸ್ಥಳೀಯ ಮುಖಂಡರು ದೇವಾನಂದ್, BM ಭಟ್ರು, ವಿಷ್ಣುಮೂರ್ತಿ ಇವರೆಲ್ಲ ಆಗ ಅಲ್ಲಿನ ಕಮ್ಯುನಿಸ್ಟ್ ಪಕ್ಷದ ತಾಲೂಕು ಮಟ್ಟದ ಮುಖಂಡರು. ಧರ್ಮಸ್ಥಳ ಮಂಡಲ ಪಂಚಾಯತ್, ಈಗ ಗ್ರಾಮ ಪಂಚಾಯತ್ ಅಲ್ಲ, ಆ ವರ್ಷ ಮಂಡಲ ಪಂಚಾಯತ್ ಆಗಿತ್ತು. 3 ಗ್ರಾಮ ಪಂಚಾಯತ್ಗಳನ್ನು ಸೇರಿಸಿ ಒಂದು ಮಂಡಲ ಪಂಚಾಯತ್ ಅಂತ ಆಗಿತ್ತು. ಮಂಡಲ ಪಂಚಾಯತ್ ಎಲೆಕ್ಷನ್ ಡಿಕ್ಲೇರ್ ಆಗಿತ್ತು. ಕಮ್ಯುನಿಸ್ಟ್ ಪಕ್ಷದವರು ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ರೆಡಿಯಾಗಿದ್ದರು. ದೇವಾನಂದರು ಒನ್ ಆಫ್ the candidate. Dharmasthala ಗ್ರಾಮಸ್ಥರು ಅದಕ್ಕಿಂತ ಮೊದಲು ಹೇಗೆ ಅಲ್ಲಿ ಚುನಾವಣೆ ನಡೀತಿತ್ತು ಅಂತ ಹೇಳಿದರೆ, ಗ್ರಾಮಸ್ಥರೆಲ್ಲ ಸೇರಿ ಒಮ್ಮತದಿಂದ ನಮಗೆ ಯಾರು ಸದಸ್ಯರಾಗಬೇಕು ಎನ್ನುವುದನ್ನು ಆಯ್ಕೆ ಮಾಡಿ ಅವರು ಒಬ್ಬರು ನಾಮಿನೇಷನ್ ಹಾಕೋದು, ಅವರು ಅವಿರೋಧವಾಗಿ ಆಯ್ಕೆ ಆಗೋದು. ಯಾರನ್ನೆಲ್ಲ ನಾವು ಆಯ್ಕೆ ಮಾಡಿದ್ದೇವೆ ಅಂತ ಹೇಳಿ ಅವರು ಬಂದು ದಣಿಗಳ ಹತ್ರ ಹೇಳೋದು, ಅಂದರೆ ಹೆಗ್ಗಡೆ ಅವ್ರ ಹತ್ರ ಹೇಳೋದು, ಅವರು ಆಯಿತು ಅಂತ ಹೇಳೋದು. ಈ ರೀತಿಯ ವ್ಯವಸ್ಥೆಯಲ್ಲಿ ಅಲ್ಲಿ ಪಂಚಾಯತ್ ಆಡಳಿತ ನಡೀತಿತ್ತು. ಯಾಕಂತ ಹೇಳಿದರೆ ಆ ಪಂಚಾಯತಿಗೆ ಎಲ್ಲ ಆದಾಯ ಇದ್ದದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದಲೇ, ಇಲ್ಲದ್ರೆ ಸರ್ಕಾರದಿಂದ ಬರುವ ಅನುದಾನ, ಬೇರೆ ಆದಾಯ ಆ ಪಂಚಾಯತಿಗೆ ಇರಲಿಲ್ಲ.
ಇರಲಿಲ್ಲ. ಓಕೆ
ಆದ್ದರಿಂದಾಗಿ ಪಂಚಾಯತಿನ ಆಡಳಿತಗಳು ಎಲ್ಲವೂ ಆ ರೀತಿಯಾಗಿ ನಡೀತಿದ್ದಂಥ ಸಂದರ್ಭ ಅದು.
Okay okay okay.
ಮಂಡಲ ಪಂಚಾಯತ್ ಚುನಾವಣೆಯಲ್ಲಿ ದೇವಾನಂದರು ನಿಂತ ಸಂದರ್ಭದಲ್ಲಿ ಅವರ ಮಗಳು ನಾಪತ್ತೆ ಆದದ್ದು.
ಓಕೆ.
ದೇವಾನಂದರು 3 ದಿನ ಕಳೆದ ಮೇಲೆ ಸ್ಥಳೀಯರ ಒತ್ತಡದ ಮೇಲೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿರುವುದು. 3 ದಿನಗಳ ನಂತರ.
ಯಾಕೆ ಕೊಟ್ಟಿರ್ಲಿಲ್ಲ ಅವರು?
ಯಾಕೆ ಕೊಟ್ಟಿರ್ಲಿಲ್ಲ ಅಂತ ಹೇಳಿದ್ರೆ ಅದು ಅವರನ್ನು ಕೇಳಬೇಕು. ಯಾಕಂತ ಹೇಳಿದ್ರೆ ಆ ಡೆಡ್ ಬಾಡಿ ಡಿಸ್ಪೋಸಲ್ ಮಾಡಬೇಕಿತ್ತು. ಡೆಡ್ ಬಾಡಿ ಡಿಸ್ಪೋಸಲ್ 2 ದಿವಸ ಡೆಡ್ ಬಾಡಿ ದೇವಾನಂದರ ಮನೆಯಲ್ಲೇ ಇತ್ತು.
ಓಕೆ.
ಅದರ ನಂತರ ಅದನ್ನು ಡಿಸ್ಪೋಸಲ್ ಮಾಡಿರುವುದು ಸಾರ್ವಜನಿಕರು.
ಅಂದ್ರೆ ನೀವೇನ್ ಹೇಳ್ತೀರಿ? ನೇರವಾಗಿ ಏನ್ ಹೇಳ್ತೀರಿ? ಟು the point ಹೇಳಿ, ಟು the point ಹೇಳಿ.
ನೇರವಾಗಿ ಹೇಳುವುದು, ದೇವಾನಂದರೇ ಇವಳು ವಸಂತನ ಜೀಪಿನಲ್ಲಿ ಬಂದದಕ್ಕೆ ಕೋಪಗೊಂಡು ಹೊಡೆದು ಅವಳು ಸತ್ತದ್ದು ಪಾಪ.
ಓಕೆ.
ಬೇರೆ
ಮತ್ತೆ ಯಾಕೆ ಇದಕ್ಕೆ ಧರ್ಮಸ್ಥಳದೊಟ್ಟಿಗೆ ಕನೆಕ್ಟ್ ಮಾಡ್ತಾರೆ ಇದನ್ನು? ಯಾಕೆ ಧರ್ಮಸ್ಥಳದ ಇದು ಹೆಗ್ಗಡೆ ಕುಟುಂಬವನ್ನು ಟಾರ್ಗೆಟ್ ಮಾಡ್ತಾರೆ?
ಧರ್ಮಸ್ಥಳದ ಹೆಗ್ಗಡೆ ಕುಟುಂಬವನ್ನು ಟಾರ್ಗೆಟ್ ಮಾಡಿದ್ದು ಈ ಕಮ್ಯುನಿಸ್ಟ್ನವರು. ಆ ಸಂದರ್ಭದಲ್ಲಿ ಚುನಾವಣೆಯ ವಿಚಾರವನ್ನು ಮುಂದಿಟ್ಟುಕೊಂಡು ಕಮ್ಯುನಿಸ್ಟ್ನವರು ಧರ್ಮಸ್ಥಳದ ಹೆಗ್ಗಡೆ ಅವರ ಕುಟುಂಬವನ್ನು ಟಾರ್ಗೆಟ್ ಮಾಡಿದ್ದು. ಅಷ್ಟು ಮಾಡಿಯೂ ಅವರು ದೇವಾನಂದರನ್ನು ಗೆಲ್ಲಿಸಿಕೊಳ್ಳಿಕ್ಕೆ ಆಯ್ತಾ ಪಂಚಾಯತಿಗೆ? ಆಗ್ಲಿಲ್ಲ, ಸೋತರು. ಧರ್ಮಸ್ಥಳದ ಹೆಗ್ಗಡೆ ಅವರು ಯಾರನ್ನು ನಿಲ್ಲಿಸಿದ್ರು ಅವರೇ ಗೆದ್ದದ್ದು ಆ ಎಲೆಕ್ಷನ್ ಅಲ್ಲಿ.
ಓಕೆ.
ಆಯ್ತಾ? ಇದು ಪದ್ಮಲತರ ಪ್ರಕರಣ ಆಯ್ತಲ್ಲ.
COD ತನಿಖೆ ಆಯ್ತಲ್ಲ.
ವಸಂತ ಬಂಗೇರವರಿಗೆ ಈ ಕಮ್ಯುನಿಸ್ಟ್ನವರು ಒತ್ತಡ ಹೇರಿದ್ರು, COD ತನಿಖೆ ಆಯಿತು. ಇದೇ ಜಗನ್ನಾಥ ರೈ ಅವರು COD ತನಿಖೆ ಮಾಡಿದವರು.
ಓಕೆ.
COD ತನಿಖೆಯಲ್ಲಿ ಮಾಡಿ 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 ಲಾಸ್ಟಿಗೆ ಒಂದು ಮರದ ರೀಪು ಸಿಕ್ಕಿತು ಗೊತ್ತಾ?
ಓಕೆ.
ಅವಳ ಡೆಡ್ ಬಾಡಿ ಸಿಕ್ಕಿದಂತ ತೋಡಿನಲ್ಲಿ ಮರದ ರೀಪು ಸಿಕ್ಕಿತು. ಇದು ರೀಪು ಅರ್ಧದ ರೀಪು, ಇನ್ನೊಂದು ಅರ್ಧ ರೀಪು ಎಲ್ಲಿ ಹುಡುಕ್ಲಿಕ್ಕೆ ಹೋದಾಗ ಅದು ದೇವಾನಂದರ ಮನೆಯಲ್ಲಿತ್ತು.
ಓಕೆ.
ಆಗ ಈ ಕಮ್ಯುನಿಸ್ಟ್ನವರು ಹೋಗಿ ಇದೇ Vinay Kumar Sorake, Puttur MLA,
Okay.
ಇದೇ ವಿನಯ್ ಕುಮಾರ್ ಸೊರಕೆ Puttur MLA ಹೋಗಿ ಹೇಳಿದ್ರು, ಜಗನ್ನಾಥ ರೈಯವರು ಲೋಕಲ್ ಪುತ್ತೂರಿನವರು, ಅವರು ಈ ಪ್ರಕರಣದಲ್ಲಿ ತನಿಖೆ ಮಾಡ್ತಾ ಇದ್ದಾರೆ, ಅಲ್ಲಿ ಧರ್ಮಸ್ಥಳದವರು ಅವರ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ, ನೀವು ಅವರನ್ನು ಬದಲಾಯಿಸಿ ಅಂತ ಹೇಳಿ
Okay. Okay. ಓಕೆ. ಓಕೆ.
ಸೊರಕೆ ಅವರು ಸರ್ಕಾರಕ್ಕೆ ಒತ್ತಡ ಹಿಡಿದು ಜಗನ್ನಾಥ ರೈ ಅವರನ್ನು ಇನ್ವೆಸ್ಟಿಗೇಷನ್ ಚೇಂಜ್ ಆಯಿತು.
ಚೇಂಜ್ ಆಯಿತು,
ಇನ್ನೊಬ್ಬ ಯಾರೋ ಒಬ್ಬರು ಇನ್ಸ್ಪೆಕ್ಟರ್ ಬಂದರು, ತನಿಖೆ ಮಾಡಿದ್ರು, ಯಾವುದೇ ಮೆಡಿಕಲ್ ಎವಿಡೆನ್ಸ್ಗಳಿರಲಿಲ್ಲ, ಯಾಕಂದ್ರೆ ಸಿಕ್ಕಿದ್ದು ಸ್ಕೆಲ್ಟನ್.
ಎವಿಡೆನ್ಸ್ ಇಲ್ಲ. ಓಕೆ. ಓಕೆ.
ಆಗ ಈಗಿನಾಗೆ FSL report ವ್ಯವಸ್ಥೆ ಇರಲಿಲ್ಲ, ಸೂಪರ್ ಇಂಪೋಸಿಂಗ್ ವ್ಯವಸ್ಥೆಗಳಿರಲಿಲ್ಲ, ಹೈದರಾಬಾದಿಗೆ ಹೋಗ್ಬೇಕಿತ್ತು.
ವ್ಯವಸ್ಥೆಗಳು ಇರಲಿಲ್ಲ. ಓಕೆ.
ಮಾಡುವುದಂತಾದ್ರೆ ಅಂತ ಮರ್ಡರ್ case ಅಂತಾದ್ರೆ ಮಾಡ್ತಾ ಇದ್ರು.
Okay. Yes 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 yes.
ಅದು ಮರ್ಡರ್ ಅಂತ ಹೇಳಿ ಕನ್ಫರ್ಮ್ ಆದ್ರೆ ಮಾಡ್ತಾ ಇದ್ರು. ಇದು UDR ಪ್ರಕರಣವನ್ನ ಮಿಸ್ಸಿಂಗ್ ಕೇಸು UDR ಆಗಿರೋದು, ಮಿಸ್ಸಿಂಗ್ ಕೇಸು UDR ಆಗಿ ಕನ್ವರ್ಟ್ ಆಗಿದೆ,
ಒಟ್ಟಿನಲ್ಲಿ ಇದು ಓಕೆ. ಒಟ್ಟಿನಲ್ಲಿ ಧರ್ಮಸ್ಥಳವನ್ನ ಅನ್ನೆಸೆಸರಿ ಟಾರ್ಗೆಟ್ ಮಾಡಲಾಗ್ತಾ ಇದೆ.
ಟಾರ್ಗೆಟ್ ಮಾಡಿದ್ದು.
ಅದಕ್ಕೆ ಅವರು ಸಿ ರಿಪೋರ್ಟ್ ಹಾಕಿದ್ದು ಆ ಇನ್ಸ್ಪೆಕ್ಟ್ರು.
Okay okay
Jagannath ರೈಯವರೇ ಅದನ್ನು ತನಿಖೆ ಮಾಡ್ತಾ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ದೇವಾನಂದರಿಗೂ ಒಂದು ಕೋಲದ ರುಚಿ ತೋರಿಸ್ತಾ ಇದ್ರು.
okay
ಅಲ್ಲಿಗೆ ಪದ್ಮಲತನ ವಿಚಾರವನ್ನು ತೆಗಿತಾ ಇರಲಿಲ್ಲ.
okay
ನೋಡಿ, ಅದಕ್ಕಿಂತ ಮೊದಲು 79ರಲ್ಲಿ ವೇದವಲ್ಲಿ ಪ್ರಕರಣ ಆದದ್ದು.
ಓಕೆ
ವೇದವಲ್ಲಿ ಧರ್ಮಸ್ಥಳ ಶಿಕ್ಷಣ ಸಂಸ್ಥೆಯ ಒಂದು ಶಾಲೆಯಲ್ಲಿ ಟೀಚರ್.
ಓಕೆ
ಧರ್ಮಸ್ಥಳದ ಎಲ್ಲ ಶಿಕ್ಷಣ ಸಂಸ್ಥೆಗಳು ಅವರು SDM education ಸೊಸೈಟಿಯ ಅಂಡರಲ್ಲಿ ಇರೋದು.
society. ಹಾಂ.
ಆ ಸೊಸೈಟಿ ಸಂವಿಧಾನದ ಆರ್ಟಿಕಲ್ 30 ಅಡಿಯಲ್ಲಿ ಅಲ್ಪಸಂಖ್ಯಾತ ಕೋಟಾದಲ್ಲಿ ಸ್ಯಾಂಕ್ಷನ್ ಆಗಿರೋದು.
ಓಕೆ
ಸರ್ಕಾರಕ್ಕೂ ಆ ಶಿಕ್ಷಣ ಸಂಸ್ಥೆಗಳ ಮೇಲೆ ಯಾವುದೇ ನಿಯಂತ್ರಣ ಇಲ್ಲ.
ಓಕೆ
ಕೇವಲ ಅಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಸಿಬ್ಬಂದಿಗಳಿಗೆ ಸರ್ಕಾರ ಸಂಬಳ ಕೊಡುವುದು ಮಾತ್ರ. ಸರ್ಕಾರಕ್ಕೆ ಆ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿಗಳ ಪ್ರಮೋಷನ್ ಆಗಲಿ, transfer ಆಗಲಿ ಯಾವುದೂ ಇಲ್ಲ, ಯಾವುದೂ ಇಲ್ಲ.
okay okay leave it, leave it, ಅದು ಬೇಡ ನಮಗೆ. ಓಕೆ, ಏನಾಯ್ತು ಹೇಳಿ, ಘಟನೆ ಏನಾಯ್ತು ಹೇಳಿ, ನಿಮ್ಮ ವರ್ಷನ್ ಏನು ಹೇಳಿ.
ವೇದವಲ್ಲಿ ವೇದವಲ್ಲಿಯ ಗಂಡ ಡಾಕ್ಟರ್ ಹೇರಳೆ ಅಂತ ಹೇಳಿ, ಅಲ್ಲಿ ಸರ್ಕಾರಿ ಡಾಕ್ಟ್ರು.
ಓಕೆ,
ಉಜಿರೆಯಲ್ಲಿ
ಸರ್ಕಾರಿ ಡಾಕ್ಟರ್ ಅವರು.
ಸರ್ಕಾರಿ ಜಾಗ, ಉಜಿರೆಯಲ್ಲೇ ಮನೆ ಇದ್ದದ್ದು.
ಓಕೆ, ಮನೆ ಇದ್ದದ್ದು. ಓಕೆ.
ಗಂಡ ಹೆಂಡತಿಯ ಮಧ್ಯೆ ಬೇರೆ ಏನೋ ಒಂದು ವಿಚಾರಕ್ಕೆ ಮನಸ್ತಾಪ ಇತ್ತು. ಹೇರಳೆ ಅವರು ಬೆಳಿಗ್ಗೆ DHO ಹತ್ರ ಮಾತಾಡಲಿಕ್ಕೆ ಹೋಗ್ಲಿಕ್ಕೆ ಉಂಟಂತ ಹೇಳಿ ಅವರು ಬೆಳಿಗ್ಗೆ ಎದ್ದುಕೊಂಡು ಹೋಗಿದ್ದಾರೆ.
ಹೋಗಿದ್ದಾರೆ.
ಇವರು ಮನೆಯ ಬಚ್ಚಲು ಕೋಣೆಯಲ್ಲಿ ಚಿಲಕ ಹಾಕಿ ಸೀಮೆಎಣ್ಣೆ ಸುರಿದುಕೊಂಡು ಬೆಂಕಿ ಹಚ್ಚಿದುಕೊಂಡಿದ್ದಾರೆ. ಹಂಚಿನ ಮನೆ,
ಓಕೆ
ಏನು ಟೆರೆಸ್ ಮನೆ ಏನಲ್ಲ, ಹಂಚಿನ ಮನೆ. ಅಷ್ಟೊತ್ತಿಗೆ ಬೆಂಕಿ ಹತ್ತಿಕೊಂಡಿದೆ. ಅಕ್ಕಪಕ್ಕದವರು ನೋಡುವಾಗ ಬೆಂಕಿ, ಇವಳು ಬೊಬ್ಬೆ ಕೇಳ್ತಾ ಇದೆ. ಬಾಗಿಲು ಒಡೆದು ಒಳಗೆ ಹೋಗಿ ಅವಳನ್ನು ರಕ್ಷಿಸಲು ಪ್ರಯತ್ನ ಪಟ್ಟರು. ಮತ್ತೆ ಏನೋ ಒಂದು ಗೋಣಿ ಚೀಲದಲ್ಲಿ ಯಾವುದರಲ್ಲಿ ಸುತ್ತಿ ತಂದು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಹಾಕಿದ್ರು. ಸರ್ಕಾರಿ ಆಸ್ಪತ್ರೆ ಡೆತ್ ಆದ್ರು. ವೇದಾವಲ್ಲಿಯವರ ಮನೆಯವರು ಬಂದರು, ಡಾಕ್ಟರ್ ಹೇರಳೆಯವರು ಮಂಗಳೂರಿಗೆ ಹೋದವರು ಬಂದರು. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಡಾಕ್ಟರ್ ಹೇರಳೆಯವರ ಮೇಲೆ ಆತ್ಮಹತ್ಯೆಗೆ ಪ್ರಚೋದನೆ ಎನ್ನುವ ಅಡಿಯಲ್ಲಿ IPC section 306 ಅಡಿಯಲ್ಲಿ ಕೇಸಾಯಿತು. ಬೆಳ್ತಂಗಡಿ ಪೊಲೀಸರು ಹೇರಳೆಯವರನ್ನು ಬಂಧಿಸಿದ್ರು. ಸಾಧಾರಣ 6 ತಿಂಗಳ ಕಾಲ ಜೈಲಲ್ಲಿದ್ದರು. ಅದನಂತರ ಅವರು ಜಾಮೀನಲ್ಲಿ ಹೊರಗೆ ಬಂದರು.
ಓಕೆ.
ಹೊರಗೆ ಬಂದ ಮೇಲೆ ಅವರು ಈ ಕಮ್ಯುನಿಸ್ಟ್ನವರೊಟ್ಟಿಗೆ ಸೇರಿಕೊಂಡರು. ಯಾಕಂತ ಹೇಳಿದರೆ ಅವರ ಕಾರಣಕ್ಕಾಗಿ ಇವಳು ಸತ್ತಿದ್ದಾಳೆ ಅಂತ ಪ್ರಶ್ನೆ ಬಂತು. ಅದರಲ್ಲಿ ಒಂದು ಹೆಂಗಸಿನ ನೆರಳು ಅಲ್ಲಾಡಲಿಕ್ಕೆ ಆರಂಭವಾಯಿತು.
ಓಕೆ
ಹೇರಳೆಯವರು ಸಾರ್ವಜನಿಕವಾಗಿ ಅದನ್ನು ಫೇಸ್ ಮಾಡಬೇಕಲ್ಲ, ಆಗ ಅವರಿಗೆ ಹತ್ತಿರಕ್ಕೆ ಬಂದದ್ದೇ ಕಮ್ಯುನಿಸ್ಟ್ನವರು.
ಓಕೆ
ಇದೇ ಪ್ರೊಫೆಸರ್ ನರೇಂದ್ರ ನಾಯ್ಕ ಇವರೆಲ್ಲ ಸೇರಿ ಅದಕ್ಕೊಂದು ಬಣ್ಣ ಕಟ್ಟಿದ್ರು.
ಓಕೆ, ಅಂದ್ರೆ ಧರ್ಮಸ್ಥಳದ ಮೇಲೆ
ಬಣ್ಣ ಕಟ್ಟಿ ಏನಂತ ಹೇಳಿ, ವೇದವಲ್ಲಿ ಅವರು ಜೀವಂತ ಇದ್ದರೆ ಜೈನ ಸಮುದಾಯದ ಒಂದು ಹೆಣ್ಣು ಮಗಳಿಗೆ ಪ್ರಮೋಷನ್ ಕೊಟ್ಟು ಅವರನ್ನು ಅಡ್ಮಿನಿಸ್ಟ್ರೇಷನ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್ ಓಕೆ
ಅದಕ್ಕಾಗಿ ವೇದವಲ್ಲಿಯವರನ್ನು ಅವರು ಕೊಲ್ಲಬೇಕಿತ್ತು, ಅದಕ್ಕೆ ಕೊಂದರು.
ಓಕೆ
ಅವರದೇ ಶಿಕ್ಷಣ ಸಂಸ್ಥೆಯಲ್ಲಿ ಅವರದೇ ಸಮುದಾಯದ ಒಂದು ಹೆಣ್ಣು ಮಗಳನ್ನು ಅಡ್ಮಿನಿಸ್ಟ್ರೇಷನ್ ಮಾಡಲಿಕ್ಕೆ ಇನ್ನೊಂದು ಹೆಣ್ಣು ಮಗಳನ್ನು ಅವ್ರು ಕೊಲ್ಬೇಕಾ?
ಓಕೆ
ಅವರಿಗೆ ಹಕ್ಕು ಇರಲಿಲ್ಲ, ಅಧಿಕಾರ ಇರಲಿಲ್ವ? ಎಲ್ಲವೂ ಇತ್ತು. ಬೇಕು ಅಂತ ಹೇಳಿದ್ರೆ ಅವರನ್ನೊಂದು ಪ್ರಾಂಶುಪಾಲರಾಗಿ ಸಹ ಒಂದು ಕಾಲೇಜಿಗೆ ಮಾಡ್ಬೋದಿತ್ತು, ಮಾಡ್ಬೋದು, ಅದು ಅವರ ಇಷ್ಟ.
ನೇಮಕ ಮಾಡಬಹುದು.
ಓಕೆ ಅಂತ ಹೇಳಿದ್ರೆ ಇದು ಒಟ್ಟು ರೀತಿಯಲ್ಲಿ ಕಮ್ಯುನಿಸ್ಟ್ ಪ್ರೇರಿತವಾಗಿ ಧರ್ಮಸ್ಥಳದ ಮೇಲೆ ಟಾರ್ಗೆಟ್ ಆಗ್ತಾ ಇದೆ ಅಂತ ಮೋಹನ್ ಬೋಳಂಗಡಿ ಅವರು.
ಟಾರ್ಗೆಟ್ ಯಾವಾಗದಿಂದ? 1979ರಿಂದ ಅಲ್ಲ, ಅದಕ್ಕಿಂತ
ಓಕೆ,
ಮೊದಲಿಂದಲೂ ಧರ್ಮಸ್ಥಳದ ಮೇಲೆ ಈ ಕಮ್ಯುನಿಸ್ಟ್ನ ಅವರು ಯಾವತ್ತಿಂದ ಬಂದ್ರು ಅಲ್ಲಿಂದ.
ಆ ಕಾರಣಕ್ಕಾಗಿ ಅವತ್ತು ಕೇರಳದ ಮಾಧ್ಯಮಗಳು ಮಾತಾಡ್ತಿದೆ ಅಂತ ತಾವು ಹೇಳ್ತೀರಿ.
ಅಲ್ಲ, ಈಗ ಧನಂಜಯ್ ಅವರು ಕೇರಳದ ಸರ್ಕಾರ ತನಿಖೆ ಮಾಡಬೇಕು ಅಂತ ಹೇಳಿ ಬರೀತಾರೆ.
ಖಂಡಿತ ಕೇರಳದ ಮಾಧ್ಯಮಗಳು ಬರುದೇ ಅದಕ್ಕೆ.
ಕರ್ನಾಟಕ ಪೊಲೀಸ್ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ.
ಓಕೆ
ಹಾಗಿದ್ರೆ ಕೆ ವಿ ಧನಂಜಯ ಅವರು ಕೇರಳಕ್ಕೆ ಯಾಕೆ ಬರಬೇಕು?
ಯಾರು ಬರೀತಾರೆ? ಕೆ ವಿ ಧನಂಜಯ ಅವರು ಬರೀತಾರಲ್ಲ.
ಸಮೀರ್ MDಗೆ ಬೇಲ್ ಕೊಡಿಸಿದ್ದು ಇದೇ ಕೆ ವಿ ಧನಂಜಯ್.
ಓಕೆ.
ಇವರು ಬರೆಯೋದು ಕೇರಳಕ್ಕೆ ಅಂದ್ರೆ ಇವರು ಕರ್ನಾಟಕದ ಕಾವೇರಿ ನೀರು ಕುಡಿತಾ ಇಲ್ಲ, ಇವರು ಕೇರಳಕ್ಕೆ ಹೋಗಿ ಪ್ರಾಕ್ಟೀಸ್ ಮಾಡ್ಲಿ ಇವರು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.